ಬರೀ ಸಾಂಕೇತಿಕವಾಗಿ ಆಗ್ಬಾರ್ದು, ಅದು ಬಲವಾಗಿ ಆಗ್ಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಸಂಘಟನೆಗಳು, ಸಂಘಟನೆಗಳು ಕೂಡ ಸಂಘ ಸಂಸ್ಥೆಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವ ನಿಟ್ಟಿನಲ್ಲಿ ಆ ಒಂದು ದುರಂಕಾರಕ್ಕೆ ನಾವು ಪೆಟ್ಟನ್ನ ಕೊಡಬೇಕು ಅನ್ನುವಂತ ಮಾತನ್ನ ಹೇಳ್ತಾ ಈ ಸಭೆ ಅವರಿಗೆ ಸಹಾಯವನ್ನ ರವಾನಿಸ್ಬೇಕು. ನಾಡಿನ ಜನ ಸುಮ್ನೆ ಕೂರಲ್ಲ ಅನ್ನುವಂಥದ್ದು ಏಕಾಟ ಮಾಡ್ತೀರಾ ಅನ್ನುವ ಒಂದು ಉದ್ದಟತನವನ್ನ ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಹಂಪ ನಾಗರಾಜ ಅದರಲ್ಲಿ ಅವ್ರು ಹೇಳೋದು, ಅವರು ಮಕ್ಕಳಿಗೆ ಸದಸ್ಯತ್ವ ಕೊಟ್ಬಿಟ್ಟಿದ್ದಾರೆ, ಅವರು ಹಣ ದುರುಪಯೋಗ. ನಾಲ್ಕು ಪೇಜ್ ಬರೆದು ಸರ್ಕಾರಕ್ಕೆ ಒಂದು ಲೆಟರ್ ಕೊಟ್ಟಿದ್ದಾರೆ. ಆ ಲೆಟರ್ ಅಲ್ಲಿ ಏನೂ ಉರುಳಿಲ್ಲ. ಆ ತರದ್ದು ನೋಡಿದ್ರೆ ಆ ಸಂದರ್ಭ ಅಂದ್ರೆ ಇವತ್ತು ನಲವತ್ತೈದು ವರ್ಷದ ಹಿಂದಕ್ಕೆ ಅವ್ರು ಹೋಗಿದ್ದಾರೆ ಹೊರತು ಇವತ್ತು ಅವ್ರು ಏನ್ ಮಾಡ್ತಿದ್ದೀರಿ ಅನ್ನುವ ಮಾಡ್ತಾ ಇದೀವಿ ಏನ್ ತಪ್ಪು
ರೀತಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗಿತ್ತು. ಸೊ ಈಗ ಅದನ್ನ ಪ್ರಾರಂಭ ಆಗಿದೆ, ಅದು ಮಾಡೋಣ ಅಂತ ನಾವು ಈ ಒಂದು ಸಮಾವೇಶವನ್ನು ಯಶಸ್ವಿ ಮಾಡೋಣ.
ಕಲಾಮಂದಿರದಲ್ಲಿ ಈಗಾಗಲೇ ತಮಗೆಲ್ಲ ಗೊತ್ತಾಗಿದೆ. ಇದರ ನಡುವೆ ಜೋಶಿಯವರು ಏನ್ ಆಲೋಚನೆ ಮಾಡಿದ್ರೋ ಗೊತ್ತಿಲ್ಲ, ದಿಢೀರಂತ ಡಿ ಸಿ ಅವ್ರ ಕಚೇರಿಗೆ ಇವತ್ತು ನಾಲ್ಕು ಗಂಟೆಗೆ ಬರ್ತೀವಿ ಅಂತೇಳಿ ಪ್ರಕಟಣೆ ಆಗಿತ್ತು. ನಾವು ಕೂಡ ಪ್ರಗತಿಪರ ಎಲ್ಲ ಸಂಘಟನೆಗಳು ಕೂಡ ತುರ್ತಾಗಿ ಸಭೆ ಸೇರಿ ನಾವು ಈ ರೀತಿಯ ಒಂದು ಧೋರಣೆಯನ್ನ ಖಂಡಿಸೋದಕ್ಕೋಸ್ಕರ ಮತ್ತೆ ಇದ್ದಕ್ಕಿದ್ದಾಗೇನೆ ಜಿಲ್ಲಾಡಳಿತ ಕೂಡ ಇದಕ್ಕೆ ಜವಾಬ್ದಾರಿ ತಕ್ಕೋಬೇಕಾಗಿತ್ತು. ಲೆಕ್ಕ ಕೊಟ್ಟಿಲ್ಲ, ಎರಡೂವರೆ ಕೋಟಿಗೆ ಒಂದು ಧನ್ಯವಾದ ಹೇಳಿಲ್ಲ, ಯಾವುದೇ ಒಂದು ಕನಿಷ್ಠ ಗೌರವವೂ ಇಲ್ಲದೆ ನಡ್ಕೊಂಡಂತ ಈ ಸ್ವಭಾವ ಇದೆಯಲ್ಲ, ಅದನ್ನ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ ಅಂದ್ರೆ ಸರ್ಕಾರ, ಜಿಲ್ಲಾಡಳಿತ ಮತ್ತೆ ಎಲ್ಲರೂ ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು.
ಹಾಗಾಗಿ ಅದನ್ನ ನಾವೆಲ್ಲರೂ ಕೂಡ ಅತ್ಯಂತ ಉಗ್ರವಾಗಿ ಖಂಡನೆ ಮಾಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಒಂದು ಅಧಿಕಾರವನ್ನ ಕೊಂಡ್ಕೊಳ್ಳುವಂಥದ್ದು ಕೋರ್ಟ್ ಕೂಡ ಅವರಿಗೆ ಅದೇ ತರದ ಸಮ್ಮತಿಗಳನ್ನ ಕೊಟ್ಟು ಕೊಟ್ಟು ಕಳಿಸ್ತಾ ಇದೆ ಅಂತ ಹೇಳಿದ್ರೆ ಈ ವ್ಯವಸ್ಥೆ ಯಾವ ಕಡೆಗೆ ಹೋಗ್ತಾ ಇದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗಿದೆ. ಹಾಗಾಗಿ ಹಣದ ದುರುಪಯೋಗ ಮಾಡಿರ್ತಕ್ಕಂಥ, ಅಧಿಕಾರ ದುರುಪಯೋಗ ಮಾಡಿರುವ ಮಹೇಶ್ ಜೋಶಿ ಅವರು ಒಂದು ಕ್ಷಣ ಕೂಡ ಈ ಸ್ಥಾನದಲ್ಲಿ ಇರ್ಲಿಕ್ಕೆ ಲಾಯಕ್ಕಲ್ಲ ಅನ್ನುವಂಥ ಒಂದು ಮೆಸೇಜ್ ಅನ್ನ ಮಂಡ್ಯ ಮೂಲಕನೇ ಕೊಡ್ಬೇಕು, ಮತ್ತೆ ಪದಚ್ಯುತಿ ಆಗಬೇಕು ಅಂತೇಳಿ ನಾವು ನಿನ್ನೆ ಸಿ ಎಂ ಬಂದಾಗ್ಲೂ ನಮ್ಮ ಬೇಡಿಕೆಯಲ್ಲಿ ಸೇರ್ಸಿದೀವಿ. ನಾವು ಯಾವ ಕಾರಣಕ್ಕೂ ಜೋಶಿ ಅವ್ರನ್ನ ಅಧಿಕಾರದಲ್ಲಿ ಉಳಿಸಬಾರ್ದು, ಅವ್ರನ್ನ ಪದಚ್ಯುತಿ ಆಗ್ಬೇಕು ಅಂತೇಳಿ. ಸೊ ಹಾಗಾಗಿ ನಾವು ಒತ್ತಾಯ ಮಾಡ್ತಾ ಇರೋದು ಜ ಒಂದು ಒಂದು ಯಾವ ಉದ್ದೇಶಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತು ಉಟ್ಕೋತೋ ಆ ಉದ್ದೇಶವನ್ನ ಆ ಒಂದ್ ರೀತಿಯ ತನ್ನ ಸ್ವಾರ್ಥಕ್ಕಾಗಿ ತಗೊಂಡೋಗ್ತಕ್ಕಂಥ ಜೋಶಿ ಅದು ಪರಿಷತ್ತಿನ ಆಜೀವ ಸದಸ್ಯರನ್ನ ತೆಗಿತಾರೆ, ಅವರಿಗೆ ನೋಟಿಸ್ ಕೊಡ್ತಾರೆ, ಶೋಕಾಸ್ ನೋಟಿಸ್ ಕೊಡ್ತಾರೆ, ಮತ್ತೆ ಚುನಾಯಿತ ಸದಸ್ಯರನ್ನ ಅವರು ಅಧ್ಯಕ್ಷರನ್ನ ಪದಚ್ಯುತಿಗೊಳಿಸ್ತಾರೆ. ಏನು ಹೇಳ್ದೇನೆ, ಯಾವುದೇ ಮಾಹಿತಿ ಕೊಡದೇನೆ ದಿಢೀರ್ ಅವ್ರನ್ನ ಹೊರಗ್ ಕಳಿಸ್ತಾರೆ ಅಂತ ಹೇಳಿದ್ರೆ ಅತ್ಯಂತ ಒಂದು ಸರ್ಕಾರವನ್ನು ಲೆಕ್ಕಕ್ಕೆ ಇಟ್ಕೋತಾ ಇಲ್ಲ ಅವರು. ಸರ್ಕಾರದಿಂದ ಜನರ ತೆರಿಗೆ ಹಣದಲ್ಲಿ ಸಮ್ಮೇಳನಗಳು ನಡೆಯೋದು, ಜನರ ತೆರಿಗೆ ಹಣದಲ್ಲಿ ನಾವು ಸಮ್ಮೇಳನ ಮಾಡ್ತೀವಿ ಅನ್ನುವಾಗ ಜನರಿಗೆ ಋಣಿಯಾಗಿರ್ಬೇಕು, ಸರ್ಕಾರಕ್ಕೆ ಋಣಿಯಾಗಿರ್ಬೇಕು. ಅದ್ರದ್ದು ಯಾವುದು ಕೂಡ ಅವರಲ್ಲಿ ಇಲ್ಲ. ಬದಲಿಗೆ ದರ್ಪ ಇದೆ, ದೌರ್ಜನ್ಯ ಮಾಡುವ ಮಾಡಿ ನಾನು ಒಂದು ಅಧಿಕಾರವನ್ನು ಉಳಿಸ್ಕೋಬಹುದು ಅನ್ನುವಂತ ಒಂದು ಆ ಧಾರ್ಷ್ಟ್ಯವನ್ನ ತೋರಿಸ್ತಾ ಇದ್ದಾರೆ. ಆ ದುರಹಂಕಾರ.
ಇಲ್ಲ.
ಈಗ ನಾನು ಸ್ಮರಣ ಸಂ ಇದ್ರಲ್ಲಿ ಕಮಿಟಿ ಮೆಂಬರು. ಆ ಕಮಿಟಿನಲ್ಲಿ ತೀರ್ಮಾನ ಆಗಿರ್ತಕ್ಕಂಥದ್ದು ಏನೇನೂ ಇಲ್ಲ, ಎಲ್ಲ ಬೋಗಸ್ಸೆ. ಈಗ ನಮ್ಮ ಇದೆಲ್ಲ ಇಲ್ದೇನೆ ಅದು ಹೆಂಗೆ ಅವರು ಅಕೌಂಟ್ ಕೊಟ್ಟರು? ಆ ಸೆಕ್ರೆಟ್ರಿನ ನಾನು ಕೇಳಿದಂಥ ಸಂದರ್ಭದಲ್ಲಿ, ಇಲ್ಲ ಸರ್, ಡಿ ಸಿ ಅವ್ರು ಕೇಳಿದ್ರು, ಡಿ ಸಿ ಅವರು ಕೊಟ್ಟಿದ್ದೀವಿ ಅಂತ. ನೀವು ಕೊಟ್ಟಿರುವುದನ್ನು ನಮಗೆ ತಲುಪ್ಸಪ್ಪ ಅಂತ ನಾನು ಹೇಳಿದ್ದೀನಿ. ಅದಕ್ಕೆ ನಾನು ಹೇಳೋದೇನು ಅಂತಂದರೆ, ಡಿ ಸಿ ಅವರು ಆ ಸೆಕ್ರೆಟ್ರಿಗಳಿದಾರಲ್ಲ, ಅವರ ಒಂದು ಸಭೆನ ಕರಿಬೇಕು. ಅವ್ರ ಸಭೆಯಲ್ಲಿ ಏನು ಚರ್ಚೆ ಆಯ್ತದೆ ಅಂತ ಅನ್ನೋದನ್ನು ಆಯಾಯ ಕಮಿಟಿಯವ್ರಿಗೆ ಅವರು ವಿಷಯ ಮುಟ್ಟಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ
ಇಲ್ಲ, ಅಲ್ಲೇ ಬರ್ತೀವಿ. ಏನ್ ಬರ್ತಿದೀವಿ ಅಲ್ಲೇ ಕೂಗ್ಬಿಡೋದು.
ಸರ್ವಾಧಿಕಾರಿ ಜೋಶಿ ತೊಲಗಲೇಬೇಕು. ಸರ್ವಾಧಿಕಾರಿ ಜೋಶಿ ಪದಚ್ಯುತಿ ಆಗಲೇಬೇಕು. ಸಾಹಿತ್ಯ ವಾರ್ತಾ ಅಧಿಕಾರ ಬೇಕು. Kannada sahithya Parishath ರಕ್ಷಣೆ ಆಗಲೇಬೇಕು. ನಾಡು ನುಡಿ ಭಾಷೆ ಮರೆತಿರುವ ಜೋಶಿಗೆ ಧಿಕ್ಕಾರ.
ಜೋಶಿಗೆ ಹೇಳಿಧಿಕ್ಕಾರ. ಅಧಿಕಾರದ ದಾಷ್ಟ್ಯದಿಂದ ವರ್ತಿಸುತ್ತಿರುವ ಜೋಶಿಗೆ ಹೇಳಿಧಿಕ್ಕಾರ. ಸರ್ವಾಧಿಕಾರಿ ಜೋಶಿಗೆ ಹೇಳಿಧಿಕ್ಕಾರ, ಹೇಳಿಧಿಕ್ಕಾರ. ಹಣ ದುರುಪಯೋಗ ಮಾಡಿ.
ಉದ್ದಟತನವನ್ನು ಖಂಡಿಸಿ ನಾವೆಲ್ಲರೂ ಕೂಡ ಮಂಡ್ಯಕ್ಕೆ ಅಪಕೀರ್ತಿ ಬರ್ತದೆ ಅಂತೇಳಿ ಆ ಸಮ್ಮೇಳನ ಸಂದರ್ಭದಲ್ಲಿ ತಪ್ಪಿದ್ವು. ಆದರೆ ಮಂಡ್ಯಕ್ಕೆ ಗೌರವ ಕೊಡ್ದೇ ಆತ ಇದ್ದಕ್ಕಿದ್ದ ಹಾಗೆ ಕಾಣೆಯಾಗಿ ಭಾಳ ದುರ್ವ ದುರ್ನಡತೆಯನ್ನು ತೋರಿಸ್ತಾ ಇದ್ದಾರೆ. ಇದುವರೆಗೆ ಸ್ಮರಣ ಸಂಚಿಕೆ ಬಿಡುಗಡೆ ಆಗಿಲ್ಲ. ಆಮೇಲೆ ಅವನು ತೆಗೆದುಕೊಂಡಿರ್ತಕ್ಕಂಥ ಎರಡೂವರೆ ಕೋಟಿಗೆ ಲೆಕ್ಕ ಕೊಟ್ಟಿಲ್ಲ. ಈಗಾಗಲೇ ಮುಂದಿನ ಸಮ್ಮೇಳನಕ್ಕೆ ನಲವತ್ತು ಕೋಟಿಯನ್ನು ಕೇಳ್ತಾ ಇದ್ದಾರೆ. ಇದು ತೀರಾ ಅಕ್ಷಮ್ಯ ಅಪರಾಧ. ಜೋಶಿ ಬರದೇ ಇದ್ದರೂ ಕೂಡ ಜಿಲ್ಲಾಡಳಿತ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ಬೋದು. ಅದಕ್ಕೆ ಸಂಪೂರ್ಣವಾದಂಥ ಅಧಿಕಾರ ಜಿಲ್ಲಾಡಳಿತಕ್ಕೆ ಇದೆ. ಈಗಾಗಲೇ ಅವರನ್ನು ವಜಾ ಮಾಡಿ ತನಿಖೆಯನ್ನು ಏರ್ಪಡಿಸಬೇಕು ಅನ್ನುವಂಥ ಒಂದು ವಿಚಾರವನ್ನು ನಾವಾಗಲೇ ಮುಂದಿಟ್ಟಿದ್ದೇವೆ. ಮಂಡ್ಯ ನೆಲದಿಂದಲೇ ಅದರ ಹೋರಾಟ ಅವರ ಅವರನ್ನು ವಜಾಗೊಳಿಸಿ ಒಂದು ತನಿಖಾ ತನಿಖೆಯನ್ನು ಎದುರಿಸೋದಕ್ಕೆ ಈಗಾಗಲೇ ನಾವು ಇಲ್ಲಿಂದಲೇ ಪ್ರಾರಂಭ ಮಾಡಬೇಕು. ಹದಿನೇಳನೇ ತಾರೀಕು ಒಂದು ಬೃಹತ್ ಸಮಾವೇಶವನ್ನು ಮಂಡ್ಯದಲ್ಲಿ ಹಮ್ಮಿಕೊಂಡಿದ್ದೀವಿ. ಮಂಡ್ಯ, ಮೈಸೂರು, ಹಾಸನ, ಚಾಮರಾಜನಗರ ಮತ್ತು ಬೆಂಗಳೂರು, ಚ ರಾಮನಗರ ಮುಂತಾದ ಕಡೆಯಿಂದೆಲ್ಲ ಸಾವಿರಾರು ಜನ ಬರುವ ನಿರೀಕ್ಷೆ ಇದೆ. ಇದರಲ್ಲಿ ಹೆಚ್ಚಿಗೆ ಮಂಡ್ಯ ಜಿಲ್ಲೆಯಲ್ಲಿ ಆಜೀವ ಸದಸ್ಯರು, ಕನ್ನಡ ಸಾಹಿತ್ಯ ಪರಿಷತ್ತಿನ ವಿಶ್ವಾಸಿಗರು, ಸಾಂಸ್ಕೃತಿಕ ಮನಸ್ಸುಳ್ಳಂಥವರು, ಸಾಹಿತ್ಯ ಪ್ರಿಯರು ಎಲ್ಲರೂ ಕೂಡ ಹೆಚ್ಚಿಗೆ ಸಂಖ್ಯೆಯಲ್ಲಿ ಆಗಮಿಸಿ ಆ ಸಮಾವೇಶವನ್ನು ಯಶಸ್ವಿಗೊಳಿಸಿ ನಾಡಿನಲ್ಲಿ ಒಂದು ದೊಡ್ಡ ಆಂದೋಲನಕ್ಕೆ ನಾವು ನಾಂದಿ ಆಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಸ್ನೇಹಿತರನ್ನ ಒಬ್ಬೊಬ್ಬರು ಒಂದು ಇಪ್ಪತ್ತು ಜನ, ಮೂವತ್ತು ಜನ, ಐವತ್ತು ಜನ ಕರ್ಕೊಂಡು ಬರ್ತಕ್ಕಂಥ ಎಲ್ಲ ಕೆಲಸವನ್ನು ಮಾಡಬೇಕು. ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಮೇಲೆ ತುಂಬ ಜವಾಬ್ದಾರಿ ಇದೆ, ಇಲ್ಲಿ ಹೋರಾಟಗಾರರ ಮೇಲೆ ತುಂಬ ಜವಾಬ್ದಾರಿ ಇದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಸಭಾ ಕಲಾಮಂದಿರದಲ್ಲಿ ಈ ಸಮಾವೇಶ ಜರುಗಬೇಕು ಅಂತ ಇದೆ. ಅದರಿಂದ ಅವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗಿ ಮೈ ಬೆಂಗಳೂರಿನಿಂದ ಸಿದ್ದರಾಮಯ್ಯ ಮುಂತಾದಂಥ ಅನೇಕ ಜನ ಸಾಹಿತಿಗಳನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ಭಾಳ ಪ್ರಮುಖ ಸಾಹಿತಿಗಳನ್ನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ, ಹೋರಾಟಗಾರರನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಜನವಾದಿ ಮಹಿಳಾ ಸಂಘಟನೆ ವಿಮಲಾ ಅವರು ಬರ್ತಾ ಇದ್ದಾರೆ. ಆಮೇಲೆ ಇವರು ಇನ್ನೂ ಅನೇಕ ಮಹಿಳಾ ಹೋರಾಟಗಾರ್ತಿಯರೆಲ್ಲ ಬರ್ತಾ ಇದ್ದಾರೆ. ಮೈಸೂರಿನಿಂದ ಸಿ ಪಿ ಕೆ ಅವರು ಬರ್ತಾ ಇದ್ದಾರೆ. ಮತ್ತು ಹಾಗೆಯೇ ರಾಮಚಂದ್ರೇಗೌಡರು ಬರ್ತಾ ಇದ್ದಾರೆ, ಕಾಳೇಗೌಡ ನಾಗವಾರ ಮುಂತಾದಂಥ ಎಲ್ಲ ಸಾಹಿತಿಗಳು ಬರ್ತಾ ಇದ್ದಾರೆ, ಮಹಿಳಾ ಸಾಹಿತಿಗಳು ಬರ್ತಾ ಇದ್ದಾರೆ. ಅಲ್ಲಿನ ಹೆಚ್ಚಿನ ಸಂಖ್ಯೆಯಲ್ಲಿ ಮಂಡ್ಯದ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾವೇಶವನ್ನು ಯಶಸ್ವಿಗೊಳಿಸೋದ್ರ ಮೂಲಕ ನಾಡಿನ ಉದ್ದಗಲಕ್ಕೂ ಕೂಡ ಜೋಶಿಯ ವಿರುದ್ಧವಾದಂಥ ಅಲೆಯನ್ನು ಎಬ್ಬಿಸ್ತಕ್ಕಂಥ ಒಂದು ಮುಂಚೂಣಿಯ ಕಾರ್ಯಕ್ರಮಕ್ಕೆ ಮಂಡ್ಯ ನಾಂದಿಯಾಗಲಿ ಎನ್ನುವಂಥ ಒಂದು ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡಿಕೊಳ್ತಾ, ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮೇಲೆ ಒತ್ತಡವನ್ನು ತರೋಣ. ಜೋಶಿ ಬರಬೇಕಾಗಿತ್ತು, ಯಾಕೆ ಬರಲಿಲ್ಲ ಅಂತ ಗೊತ್ತಿಲ್ಲ. ಬರ್ತೀನಿ ಅಂತ ಹೇಳಿ ಮತ್ತೆ ಆತ ತಪ್ಪಿಸ್ಕೊಂಡಿರ್ತಕ್ಕಂಥ ಅದಕ್ಕೆ ಉತ್ತರ ಏನು ಅಂತಂದರೆ, ಆತನನ್ನು ಹೊರತುಪಡಿಸಿ ಜಿಲ್ಲಾ ಸಹಿತದು ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ತಕ್ಕಂಥ ಜವಾಬ್ದಾರಿ ಜಿಲ್ಲಾಧಿಕಾರಿಗಳು ಮತ್ತು ಉಸ್ತುವಾರಿ ಸಚಿವರು ತೆಗೆದುಕೊಳ್ಳಿ ಅಂತೇಳಿ ಈ ಮೂಲಕ ಒತ್ತಾಯಿಸ್ತೇನೆ ನಾನು ವೈಯಕ್ತಿಕವಾಗಿ. ನಿಮ್ಮೆಲ್ಲರ ಬೆಂಬಲ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಜೋಶಿಯವರ ಸರ್ವಾಧಿಕಾರಿ ನಡವಳಿಕೆಯನ್ನು ಖಂಡಿಸಿ ಇವತ್ತು ಈ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿಂದ ಪಡೆದ ಎರಡೂವರೆ ಕೋಟಿ ಹಣಕ್ಕೆ ಐದು ತಿಂಗಳಾದರೂ ಲೆಕ್ಕವನ್ನು ಕೊಟ್ಟಿಲ್ಲ. ಸಮ್ಮೇಳನ ಮುಗಿದು ಐದು ತಿಂಗಳಾದರೂ ಸ್ಮರಣ ಸಂಚಿಕೆ ಬಿಡುಗಡೆ ಆಗಿಲ್ಲ. ಅದಲ್ಲದೆ ಇನ್ನಿಲ್ಲದ ಹುನ್ನಾರಗಳನ್ನು ಮಾಡಿ ಜಿಲ್ಲಾ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕು ಸಾಹಿತ್ಯ ಪರಿಷತ್ತುಗಳಿಗಿರ್ತಕ್ಕಂಥ ಎಲ್ಲ ಅಧಿಕಾರವನ್ನು ಅವರೇ ಪಡೆದುಕೊಂಡು ಏಕ ವ್ಯಕ್ತಿ ಆಗಲಿಕ್ಕೆ ಹೊರಟಿದ್ದಾರೆ. ಒಂದು ನೂರ ಎಂಟು ವರ್ಷಗಳ ಇತಿಹಾಸದಲ್ಲಿ ಯಾರೂ ಈ ರೀತಿಯ ಪ್ರಮಾದಗಳನ್ನು ಮಾಡಿರಲಿಲ್ಲ. ಅಧ್ಯಕ್ಷರಾದವರು ಭ್ರಷ್ಟಾಚಾರಗಳನ್ನು ಮಾಡಿರಲಿಲ್ಲ. ಜಿಲ್ಲೆಯ ಸಮಾವೇಶಗಳಿಗೆ, ತಾಲೂಕು ಸಮಾವೇಶಗಳು ಕೊಡ್ತಕ್ಕಂಥ ಹಣವನ್ನು ತಾವೇ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥದ್ದು ಇದೇ ಮೊದಲು. ಮೊದಲು ಅವರು ಅಧಿಕಾರವನ್ನು ಬಿಟ್ಟು ತನಿಖೆಗೆ ವಿಚಾರಣೆಯನ್ನು ಎದುರಿಸಬೇಕು ಅಂತ ಹೇಳಿ ಆಗ್ರಹಿಸ್ತೇನೆ. ನಾವೆಲ್ಲ ನಿಯೋಗ ಬೆಂಗಳೂರಿನ ಸಾಹಿತಿಗಳು ಸೇರಿದಾಗೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮನವಿ ಮಾಡಿದ್ದೇವೆ. ಈ ಕೂಡಲೇ ನೀವು ಮಹೇಶ್ ಜೋಶಿ ಅವರನ್ನು ಅಧಿಕಾರದಿಂದ ವಜಾ ಮಾಡಬೇಕು ಮತ್ತು ತನಿಖೆಗೆ ಆದೇಶ ನೀಡಬೇಕು ಅಂತೇಳಿ ಆಗ್ರಹ ಮಾಡಿದ್ದೇವೆ. ಅವರು ನಾನು ಇದನ್ನ ಪರಿಶೀಲಿಸ್ತೇನೆ ಅನ್ನೋಂಥ ಮಾತನಾಡಿದ್ದಾರೆ. ಇವತ್ತು ಕೂಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಾದ K M Gayathri I A S ಅಧಿಕಾರಿಗಳನ್ನು ಭೇಟಿ ಮಾಡಿ ಬಂದಿದ್ದೇವೆ. ಅವರಿಗೆ ಮಹೇಶ್ ಜೋಶಿ ಅವರ ಎಲ್ಲ ತಪ್ಪುಗಳ ಒಂದು ಮನವಿಯನ್ನು ಕೊಡ್ತಾ ಆ ಕುರಿತು ಸಮಗ್ರವಾದ ತನಿಖೆ ನಡೆಸಬೇಕು. ನೀವು ಕೊಟ್ಟಂಥ ಹಣಕ್ಕೆ ಪ್ರತಿ ವರ್ಷ ಕಳೆದ ಇಪ್ಪತ್ತೊಂದರಿಂದ ಪಡೆದುಕೊಂಡಿರ್ತಕ್ಕಂಥ ಹಣಕ್ಕೆ ಕ್ರಿಯಾ ಯೋಜನೆ ಮತ್ತು ಮಾಡಿರ್ತಕ್ಕಂಥ ಹಣದ ಬಳಕೆಯ ಸರ್ಟಿಫಿಕೇಟ್ ದೃಢೀಕರಣ ಪತ್ರವನ್ನು ನೀವು ಪಡೆದುಕೊಳ್ಬೇಕು. ಅದರ ಜೊತೆಗೆ ನಿಮ್ಮದೇ ಆದ ಮಂದಿಯಿಂದ ಆಡಿಟ್ ಮಾಡಿಸಿ ತನಿಖೆಯನ್ನು ಮಾಡಿಸ್ಬೇಕು ಅನ್ನೋಂಥ ಆಗ್ರಹವನ್ನು ಮಾಡಿದ್ದೇವೆ. ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಹಾಗಾಗಿ ಇವತ್ತು ನಮ್ಮೆಲ್ಲರ ಹೋರಾಟ ಮಹೇಶ್ ಜೋಶಿಯನ್ನ ಮನೆಗೆ ಕಳಿಸುವಂಥ ಹೋರಾಟ, ಸಾಹಿತ್ಯ ಪರಿಷತ್ತನ್ನ ಉಳಿಸುವಂಥ ಹೋರಾಟ. ಯಾವತ್ತೂ ಸಾಹಿತ್ಯ ಪರಿಷತ್ತಿಗೆ ಇಂಥ ಕಳಂಕ ಬಂದಿರಲಿಲ್ಲ, ಇಂಥ ಕಪ್ಪು ಚುಕ್ಕೆ ಬಂದಿರಲಿಲ್ಲ. ಬಹುಶಃ ಇದಕ್ಕೆ ಕಾರಣರಾಗಿರ್ತಕ್ಕಂಥ ಮಹೇಶ್ ಜೋಶಿಯವರು ಈ ಕ್ಷಣದಲ್ಲಿ ಅಧಿಕಾರವನ್ನು ಬಿಡಬೇಕು ಅಂತೇಳಿ ಆಗ್ರಹಿಸ್ತಾ ಮುಖ್ಯಮಂತ್ರಿಗಳು, ಸಂಸ್ಕೃತಿ ಸಚಿವರು ಮತ್ತು ಸರ್ಕಾರ ಅವರ ಬಗೆಗೆ ಸಂಪೂರ್ಣವಾದ ಅವರ ಅವಧಿಯ ಬಗೆಗೆ ತನಿಖೆ ನಡೆಸಬೇಕು, ವಿಚಾರಣೆಯನ್ನು ಮಾಡಬೇಕು, ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತೇಳಿ ಎಲ್ಲ ಸಾಹಿತ್ಯ ಸದಸ್ಯರ ಪರವಾಗಿ ನಾವು ಮನವಿ ಮಾಡ್ತೇವೆ. ಹಾಗೆ ಇದೇ ತಿಂಗಳ ಹದಿನೇಳನೇ ತಾರೀಕು ಯಾರು ಸಾಹಿತ್ಯ ಪರಿಷತ್ತನ್ನು ಹುಟ್ಟಾಕಿದ್ರು ಆ ನಾಲ್ವಡಿ ಕೃಷ್ಣರಾಜ ಒಡೆಯವರ ಹೆಸರಿನ ಕಲಾಮಂದಿರದಲ್ಲಿ ಬೃಹತ್ ಸಮಾವೇಶವನ್ನು, ಪ್ರತಿಭಟನಾ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಈ ಭಾಗದ ಎಲ್ಲ ಜನ ಬರ್ತಾರೆ. ಆನಂತರ ರಾಜ್ಯದ ಬೇರೆ ಬೇರೆ ವಿಭಾಗಗಳಲ್ಲಿ ಈ ಪ್ರತಿಭಟನಾ ಸಮಾವೇಶ ಹಮ್ಮಿಕೊಳ್ತೇವೆ. ನಿಮ್ಮೆಲ್ಲರ ಸಹಕಾರ ಇರಬೇಕು. ಈ ಹೋರಾಟಕ್ಕೆ ಜೋಶಿ ಮಣಿಲೇಬೇಕು ಅಂತೇಳಿ ಆಗ್ರಹಿಸ್ತಾ.
ನಾವು ಮಂಡ್ಯದಲ್ಲಿ ಸಮಾನ ಮನಸ್ಕರು ಹಾಗೂ ಪ್ರಗತಿಪರ ಹೋರಾಟ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳೆಲ್ಲರೂ ಕೂಡ ಒಗ್ಗೂಡಿ ಈ ದಿನ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಜೋಶಿಯವರಿಗೆ ಸ್ವಲ್ಪ ಬುದ್ಧಿ ಕಲಿಸೋದಿಕ್ಕೆ. ಜೋಶಿಯವರು ಮಂಡ್ಯ ಜನರ ಪ್ರೀತಿನ, ಮಂಡ್ಯ ಜಿಲ್ಲೆಯ ಸಹಕಾರವನ್ನು, ಮಂಡ್ಯ ಜಿಲ್ಲೆಯವರು ಕೊಟ್ಟಂಥ ಅನ್ನದ ಋಣವನ್ನು ಮರ್ತು ಬಿಟ್ರಾ? ಮಂಡ್ಯದವರು ಕೊಲೆಗಡಕ್ರ? ಪೊಲೀಸ್ ರಕ್ಷಣೆ ಕೇಳಿಕೊಂಡು ಮಂಡ್ಯಕ್ಕೆ ಬರ್ತೀನಿ ಅಂತೇಳಿ ಇಲಾಖೆಯಿಂದ ಪತ್ರ ಬಂದಿದೆ. ಜೋಶಿಯವರು ಪೊಲೀಸ್ ರಕ್ಷಣೆಯಲ್ಲಿ ಮಂಡ್ಯಕ್ಕೆ ಬರ್ತಾರೆ ಅಂದರೆ, ಜೋಶಿಯವರು ಮೊದಲನೇ ಬಾರಿ ಸಮ್ಮೇಳನದ ಒಂದು ಸಿದ್ಧತೆಗಾಗಿ ಬಂದ್ರಲ್ಲ, ಅವತ್ತು ಕೂಡ ಪೊಲೀಸ್ ರಕ್ಷಣೆಯಲ್ಲಿ ಮಂಡ್ಯಕ್ಕೆ ಬಂದಿದ್ರ? ಮಂಡ್ಯ ಜಿಲ್ಲೆಯ ಜನ ಎಂಥವ್ರು? ಇಡೀ ಕರ್ನಾಟಕಕ್ಕಷ್ಟೇ ಅಲ್ಲ, ದೇಶವ್ಯಾಪ್ತಿ ಹೆಸರನ್ನ ಗಳಿಸಿರುವಂಥ ಸಕ್ಕರೆ ನಾಡು ಅಂತ ಹೆಸರು ಗಳಿಸಿರುವ ಮಂಡ್ಯ ಯಾವತ್ತೂ ಕೂಡ ಅಗೌರವಾದ ಘನತೆಗೆ ಕುಂದು ತರ್ತಕ್ಕಂಥ ಕೆಲಸವನ್ನು ಮಾಡೋದಿಲ್ಲ. ಜೋಶಿಯವರ ವರ್ತನೆ, ಜೋಶಿಯವರ ನಿಲುವು, ಜೋಶಿಯವರು ಮಾಡ್ತಾ ಇರ್ತಕ್ಕಂಥ ಕಾಸಾಪದ ಅಸ್ತಿತ್ವಕ್ಕೆ ಅಪಾಯ, ಮತ್ತೆ ಸಮ್ಮೇಳನ ಆದ ಕೂಡಲೇ ಅವರ ನಡ್ಕೊಂಡಂಥ ನಡವಳಿಕೆ, ತಕ್ಕೊಂಡಂಥ ನಿರ್ಧಾರಗಳನ್ನು ನಾವು ಖಂಡಿಸ್ತಿ ಇವತ್ತು ಈ ಸಭೆಯನ್ನು, ಪ್ರತಿಭಟನಾ ಹೋರಾಟವನ್ನು ನಾವು ಹಮ್ಮಿಕೊಂಡಿರುವಂಥದ್ದು. ಜೋಶಿಯವರು ಬಂದಿಲ್ಲ, ಯಾವ ಕಾರಣಕ್ಕೆ ಅವ್ರು ಬಂದಿಲ್ಲ ಅನ್ನೋದು ನಮಗೆ ಸ್ಪಷ್ಟ ಇಲ್ಲ. ಅವ್ರು ಬಂದರೂ ಅಷ್ಟೇ, ಬಂದಿಲ್ಲ ಅಂದರೂ ಅಷ್ಟೇ, ಮಂಡ್ಯಕ್ಕೆ ಬರಬೇಕಾದ್ರೆ ಜೋಶಿಯವರು ಮೊದಲು ತನ್ನ ಒಂದು ಮೇಲಿರುವಂಥ ಎಲ್ಲ ಆಪಾದನೆಗಳನ್ನು, ಕಳಂಕವನ್ನು ತೊಳ್ಕೊಂಡು ಪಾರದರ್ಶಕವಾಗಿ ಪರಿಶುದ್ಧತೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರಬೇಕು. ಈ ಕಚೇರಿ, ಈ ಮಂಡ್ಯ ಸಾಮಾನ್ಯವಾದ ನೆಲ ಅಲ್ಲ.
ಪರಿಷತ್ ಅಂದರೆ ಅದರದೇ ಆದ ಒಂದು ಘನತೆ ಇದೆ, ಗೌರವ ಇದೆ. ಇಂಥ ವ್ಯಕ್ತಿಗಳಿಂದ ಪರಿಷತ್ತಿನ ಕರ್ತವ್ಯಗಳು ನಡಿಬೇಕಾಗಿಲ್ಲ. ಆ ಕಾರಣ ಮಂಡ್ಯ ಅಷ್ಟೇ ಅಲ್ಲ, ಇವತ್ತಿಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕನ್ನಡ ಮನಸ್ಸುಗಳು, ಕನ್ನಡಿಗರು, ಹೋರಾಟಗಾರರು ಎಚ್ಚೆತ್ಕೊಂಡಿದ್ದಾರೆ, ಹೋರಾಟಕ್ಕೆ ತಯಾರಾಗ್ತಾ ಇದ್ದಾರೆ. ಈ ಮೂಲಕ ಜೋಶಿ ಅವರಿಗೆ ಮತ್ತೊಮ್ಮೆ ಇದೇ ಎಚ್ಚರಿಕೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.